Guarantee News ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. 30 ಜಿಲ್ಲೆ 30 ಸುದ್ದಿಯನ್ನ ಬನ್ನಿ ನೋಡೋಣ. ನಟ ಕಿಚ್ಚ ಸುದೀಪ್ ಅವರು ಯಾವಾಗ ರಾಜಕೀಯಕ್ಕೆ ಬರ್ತಾರೆ ಎನ್ನುವ ಅಭಿಮಾನಿಗಳ ಪ್ರಶ್ನೆಗೆ ಉತ್ತರ ನೀಡಿದ್ದಾರೆ. ಅಮ್ಮನ ಹೆಜ್ಜೆ ಹಸಿರು ಹೆಜ್ಜೆ ಎಂದು ಸುದೀಪ್ ಅವರು ಪರಿಸರ ಉಳಿಸುವ ಕೆಲಸಕ್ಕೆ ಸುದೀಪ್ ಅವರು ಕೈ ಹಾಕಿದ್ದಾರೆ. ಕಲಾವಿದನಾಗಿ ಸದ್ಯಕ್ಕೆ ಇಷ್ಟು ಮಾಡಬಲ್ಲೆ, ರಾಜಕೀಯಕ್ಕೆ ಎಂಟ್ರಿ ಆದಾಗ ಮೇಲೆ ಬೇರೆ ರೀತಿಯಾಗಿ ಮಾಡೋಣ ಅಂತ ಸುದೀಪ್ ಹೇಳಿಕೆ ಕೊಟ್ಟಿದ್ದಾರೆ. ರಾಜಕೀಯ ಪ್ರವೇಶದ ಬಗ್ಗೆ ಅಚ್ಚರಿ ಹೇಳಿಕೆ ನೀಡಿರುವಂತಹ ನಟ ಸುದೀಪ್, ರಾಜಕೀಯಕ್ಕೆ ಬರೋದು ಗೊತ್ತಿಲ್ಲ, ಆದರೆ ಆಗಾಗ ರಾಜಕೀಯಕ್ಕೆ ಬರಬೇಕು ಅನ್ಸುತ್ತೆ, ಕೆಲವರು ಹಾಗೂ ಮಾಡ್ತಿದ್ದಾರೆ ಅನ್ನೋದಾಗಿ ಪರೋಕ್ಷವಾಗಿ ಟಾಂಗ್ ನೀಡಿದ್ರು. ರಾಜಕೀಯಕ್ಕೆ ಇನ್ನು ಹೋದವರೆಲ್ಲ ಬದಲಾಗ್ತಾರೆ ಅಂತಿರಲ್ಲ, ನಾನು ಚೇಂಜ್ ಆಗದೆ ಇರೋ ತರ ನಟ್ಟು ಬೋಲ್ಟನ್ನ ಟೈಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಬೋವಿ ನಿಗಮ ಬ್ರಹ್ಮಾಂಡ ಭ್ರಷ್ಟಾಚಾರ ವಿಚಾರಕ್ಕೆ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಸಬಲೀಕರಣದ ಮೂಲ ಉದ್ದೇಶವನ್ನೇ ಬುಡಮೇಲು ಮಾಡ್ತಿದೆ. ಬೋವಿ ನಿಗಮದ ಜನರ ದುಡ್ಡು ಭ್ರಷ್ಟರ ಕಿಸೆ ಸೇರ್ತಾ ಇದೆ. ವಾಲ್ಮೀಕಿ ನಿಗಮದಂತೆ ಬೋವಿ ನಿಗಮವೂ ಕೂಡ ಭ್ರಷ್ಟರು ಮತ್ತು ದಳ್ಳಾಳಿಗಳ ಅಡ್ಡೆಯಾಗ್ತಿದೆ. ನಿಗಮದ ಅಧ್ಯಕ್ಷನೇ ಕಮಿಷನ್ ದಂಧೆಯಲ್ಲಿ ಭಾಗಿಯಾಗಿರುವುದು ನಾಚಿಕೆಗೇಡು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ಕುಮಾರಸ್ವಾಮಿಯವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Hassan ಸಹಕಾರಿ ಹಾಲು ಉತ್ಪಾದಕರ ಸಂಘದ ಸಾಮಾನ್ಯ ಸಭೆಯಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ವೇದಿಕೆಯಲ್ಲೇ ತೀವ್ರ ಆಕ್ರೋಶವನ್ನ ಹೊರಗಾಕಿದ್ರು. Hassan ಜಿಲ್ಲೆಗೆ ನಾವ್ಯಾರು ಕೂಡ ಅನ್ಯಾಯ ಮಾಡಿಲ್ಲ, ಇನ್ನು ಅಂಥವ್ರನ್ನ ಧರ್ಮಸ್ಥಳದ ಮಂಜುನಾಥ ನೋಡ್ಕೊಳ್ತಾನೆ, ಯಾರ್ಯಾರು ಅನ್ಯಾಯ ಮಾಡಿದ್ರಲ್ಲ ಅವ್ರನ್ನ. ನಾನೇ ಜಿಲ್ಲೆಗೆ ಏನು ಅನ್ಯಾಯ ಮಾಡಿದ್ದೇನೆ, ಈ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡಿದ್ದು ತಪ್ಪ, ನನ್ನ ಮನೆಗೆ ಅಭಿವೃದ್ಧಿ ಮಾಡಿಕೊಳ್ಳಿಲ್ಲ, Hassan ಜಿಲ್ಲೆಯನ್ನ ಅಭಿವೃದ್ಧಿ ಮಾಡಿದ್ದೇನೆ. ಹೊರ ಜಿಲ್ಲೆಯ ರಾಜಕಾರಣಿಗಳು ರೇವಣ್ಣನನ್ನ ಮುಗಿಸಬೇಕು ಅಂತ ಅಂದ್ಕೊಂಡಿದ್ದಾರೆ. ಇನ್ನು ಕುಮಾರ ರೇವಣ್ಣ ಇರ್ಬೋದು, ಕುಮಾರಣ್ಣ ಇರ್ಬೋದು, ದೇವರು ಯಾರು ಕೂಡ ಈ ರೀತಿಯಾಗಿ ಏನನ್ನೂ ಮಾಡಿಲ್ಲ ಅನ್ನೋದಾಗಿ ಕಿಡಿಕಾರಿದ್ರು.
ಕೆಲವು ಶಕ್ತಿಗಳು ಮಂಜುನಾಥನ ನಂಬಿಕೆಯರು ಯಾರೇ ಇದ್ರೆ ಇವತ್ತೇನಾಗಿದೆ, ಯಾರೇ ರಾಜಕಾರಣಿಗಳಿದ್ರೆ ಬನ್ನಿ ಧರ್ಮಸ್ಥಳಕ್ಕೆ ಹೋಗೋಣ, ಸತ್ಯ ಮಾಡೋಣ ಅಂತ ಹೇಳ್ತಾ ಇರೋದು ನೀವು ನೋಡಿದ್ರಲ್ಲ ಸರ್, ನನಗೆ ಗೊತ್ತಿಲ್ಲಪ್ಪ, ಮಾಧ್ಯಮದಲ್ಲಿ ನೀವು ಹೇಳ್ತಾ ಇದ್ದೀರಿ. ಅದರಿಂದ ನಾನು ಯಾರ್ಯಾರು ಈ ಜಿಲ್ಲೆಗೆ ಅನ್ಯಾಯ ಮಾಡ್ಯವ್ರೆ ಅದು ಧರ್ಮಸ್ಥಳದ ಮಂಜುನಾಥನೇ ನೋಡ್ಕೊಳ್ಳಿ, ನಾನಿನ್ಯಾರು ಹೇಳಕ್ಕೆ ಹೋಗಲ್ಲ. ರಾಜಕಾರಣಿಗಳಿರ್ಬೋದು, ಯಾರೇ ಮಾಡಿದರೆ ಅದು ನಾನು, ಯಾಕೆ ನಾನು ಈ ಜಿಲ್ಲೆಯ ಜನತೆಯ ಹಿತದೃಷ್ಟಿಯಿಂದ ಮಾಡಿದ್ದೀನೋ ಹೊರತು ನನ್ನ ಸ್ವಂತ ಕಾಲಿ ನನ್ನ ಕುಟುಂಬ.
ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ ಹಿನ್ನೆಲೆಯಲ್ಲಿ ಬಿಜೆಪಿಯ ವತಿಯಿಂದ ಧರ್ಮಸ್ಥಳ ಚಲೋವನ್ನ ನಡೆಸಲಾಯಿತು. ಧರ್ಮಸ್ಥಳ ಚಲೋ ವೇಳೆ ಮಂಜುನಾಥ ದರ್ಶನ ಪಡೆದ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪೂಜೆಯನ್ನ ಸಲ್ಲಿಸಿದರು. ಬಳಿಕ ಬಿವೈ ವಿಜಯೇಂದ್ರ ಸೇರಿದಂತೆ ವಿಪಕ್ಷ ನಾಯಕ ಆರ್ ಅಶೋಕ್, ಸಂಸದ ಬ್ರಿಜೇಶ್ ಚೌಟ ಹಾಗೂ ಬಿಜೆಪಿಯ ಪ್ರಮುಖರು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದರು.
Mysuru ಇಗೆ ಆಗಮಿಸಿದ್ದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನ ಆದರದಿಂದ ಬರಮಾಡಿಕೊಳ್ಳಲಾಗಿದೆ. Mysuru ವಿಮಾನ ನಿಲ್ದಾಣದಲ್ಲಿ ದ್ರೌಪದಿ ಮುರ್ಮು ಅವರಿಗೆ ಸಿಎಂ ಸಿದ್ದರಾಮಯ್ಯ ಹೂಗುಚ್ಛವನ್ನು ನೀಡಿ ಸ್ವಾಗತ ಮಾಡಿದ್ದಾರೆ. ನಂತರ ವಿಮಾನ ನಿಲ್ದಾಣದಿಂದ ನೇರವಾಗಿ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯತ್ತ ರಾಷ್ಟ್ರಪತಿಗಳು ಪ್ರಯಾಣವನ್ನು ಬೆಳೆಸಿದ್ದಾರೆ. ಅಲ್ಲಿ ವಜ್ರ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಸಮಾರಂಭದ ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರ್ಯಾಡಿಸನ್ ಬ್ಲೂ ಹೋಟೆಲ್ಗೆ ತೆರಳಿದ್ದಾರೆ. ರಾತ್ರಿ ಚಾಮುಂಡಿ ಬೆಟ್ಟಕ್ಕೆ ತೆರಳಿ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆಯಲಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಬಿಎಂಟಿಸಿ ಬಸ್ಗೆ ಮತ್ತೊಂದು ಜೀವ ಬಲಿಯಾಗಿದೆ. ನಿನ್ನೆ 76 ವರ್ಷದ ವೃದ್ಧ ಶಂಕರ್ ನಾರಾಯಣ್ಗೆ ಬಿಎಂಟಿಸಿ ಬಸ್ ಡಿಕ್ಕಿಯಾಗಿತ್ತು. ರಸ್ತೆ ದಾಟುತ್ತಿದ್ದಂಥ ವೇಳೆ ಅಪಘಾತ ಸಂಭವಿಸಿತ್ತು. ಇನ್ನು ಗಂಭೀರವಾಗಿ ಗಾಯಗೊಂಡಿದ್ದ ವೃದ್ಧ ಚಿಕಿತ್ಸೆ ಫಲಿಸದೆ ಇವತ್ತು ಕೊನೆಯುಸಿರನ್ನ ಎಳೆದಿದ್ದಾರೆ. ಘಟನೆಯ ಹಿನ್ನೆಲೆಯಲ್ಲಿ ಗಂಗರಾಜು ಬಿಎಂಟಿಸಿ ಬಸ್ ಡ್ರೈವರ್ ಆತನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮಹದೇವಪುರ ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಹಾರಾಷ್ಟ್ರ ಭಾಗದಲ್ಲಿ ವ್ಯಾಪಕ ಮಳೆಯಾಗ್ತಿರುವಂತಹ ಕಾರಣ Vijayapura ಜಿಲ್ಲೆಯ ನಿಡಗುಂದಿ ತಾಲೂಕಿನಲ್ಲಿರುವಂತಹ ಆಲಮಟ್ಟಿ ಜಲಾಶಯದಲ್ಲಿ ನೀರಿನ ಮಟ್ಟ ಗಣನೀಯವಾಗಿ ಏರಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಆಲಮಟ್ಟಿ ಡ್ಯಾಂ ಭರ್ತಿಯಾಗಿ ಜೀವ ಕಳೆ ಬಂದಿದೆ. ಜಲಾಶಯದ ಗರಿಷ್ಠ ಮಟ್ಟ 519.60 ಮೀಟರ್ ಇದ್ದು 123.081 ಟಿಎಂಸಿ ನೀರು ಈ ಸಂಗ್ರಹದ ಸಾಮರ್ಥ್ಯ ಡ್ಯಾಂನಲ್ಲಿದೆ. ಸದ್ಯ 122.132 ಟಿಎಂಸಿ ಸಂಗ್ರಹವಾಗಿದೆ.
ರಾಜ್ಯದಲ್ಲಿ ಭಾರೀ ಮಳೆಯಾಗ್ತಿದ್ದು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮತ್ತೆ ಮಳೆ ಹೆಚ್ಚಾಗಿರುವುದರಿಂದ ಕೆಆರ್ಎಸ್ ಜಲಾಶಯಕ್ಕೆ ಒಳಹರಿವು ಹೆಚ್ಚಳ ಆಗಿದೆ. ಡ್ಯಾಂನ ಒಳಹರಿವು ಹೆಚ್ಚಳಾಗಿರುವುದರಿಂದ ಮತ್ತೆ ನದಿಗೆ ಡ್ಯಾಂನಿಂದ ನೀರನ್ನು ರಿಲೀಸ್ ಮಾಡಲಾಗಿದೆ. ಕೆಆರ್ಎಸ್ ಡ್ಯಾಂನಿಂದ ನದಿಗೆ 35,000 ಕ್ಯೂಸೆಕ್ ನೀರನ್ನು ರಿಲೀಸ್ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇನ್ನು ಡ್ಯಾಮಿನ ಕೆಳಗಿನ ನದಿ ಪಾತ್ರದಲ್ಲಿ ಮತ್ತೆ ಪ್ರವಾಹದ ಆತಂಕ ಸೃಷ್ಟಿಯಾಗಿದೆ. ಮುನ್ನೆಚ್ಚರಿಕೆಯ ಕ್ರಮವಾಗಿ Mandya ದ ಜಿಲ್ಲಾಡಳಿತದಿಂದ ನದಿ ಪಾತ್ರದ ಜನರಿಗೆ ಪ್ರವಾಹದ ಎಚ್ಚರಿಕೆಯನ್ನ ನೀಡಲಾಗಿದೆ. ಹೇಮಾವತಿ ನದಿ ಪ್ರವಾಹದಲ್ಲಿ ಸಿಲುಕಿದ ಹಸುಗಳನ್ನು ಯಶಸ್ವಿಯಾಗಿ ರಕ್ಷಿಸಲಾಗಿದೆ. Mandya ದ ಕೆಆರ್ಪೇಟೆ ತಾಲೂಕಿನ ಬಡಿಹೊಳೆ ಗ್ರಾಮದ ಬಳಿ ಈ ಘಟನೆ ನಡೆದಿದೆ. ನದಿ ತೀರದ ಬಳಿ ಆಹಾರವನ್ನ ಅರಸಿ ಹೋಗಿದ್ದ ಹಸುಗಳು ದಿಢೀರ್ ಪ್ರವಾಹಕ್ಕೆ ಸಿಲುಕಿದ್ವು. ಇನ್ನು ಬಂಡಿಹೊಳೆ ಗ್ರಾಮದ ಹರೀಶ್ ಎನ್ನುವಂತ ರೈತನಿಗೆ ಸೇರಿದ ಸುಮಾರು 1,50,000 ಮೌಲ್ಯದ 2 ಹಸುಗಳು ಜೀವನ್ಮರಣ ಹೋರಾಟವನ್ನು ನಡೆಸಿದವು. ಕೂಡಲೇ ಸ್ಥಳಕ್ಕಾಗಮಿಸಿದಂತಹ ಅಗ್ನಿಶಾಮಕ ಸಿಬ್ಬಂದಿ ಬೃಹತ್ ಕ್ರೇನ್ ಮೂಲಕ ಪ್ರವಾಹದಿಂದ ಹಸುಗಳನ್ನು ರಕ್ಷಿಸಿದರು. 4 ಗಂಟೆ ನಡೆದಂತಹ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಹಸುಗಳು ಪ್ರಾಣ ಅಪಾಯದಿಂದ ಪಾರಾಗಿದ್ದಾವೆ.
ಹೋಗ್ಬಿಟ್ಟು ಹೊಟ್ಟೆ ನೀವು ಬಿಡಿ ಪಡ ಪಡನೆ ಅದ ಬಿಚ್ಬಿಟ್ಟು ಅಣ್ಣ.
ಅವೈಜ್ಞಾನಿಕ ಒಳ ಮೀಸಲಾತಿ ಜಾರಿಯನ್ನ ವಿರೋಧಿಸಿ Shivamogga ದಲ್ಲಿ ಬಂಜಾರ ಸಂಘ ಹಾಗೂ ಗೋರ್ಸೇನಾ ಸಂಘದಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ರಾಜ್ಯ ಸರ್ಕಾರದ ಒಳ ಮೀಸಲಾತಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಮೀಸಲಾತಿಯನ್ನ ವರ್ಗೀಕರಣ ರೂಪದಲ್ಲಿ ನೀಡಬಾರದು, ಅವೈಜ್ಞಾನಿಕವಾಗಿ ಸಮೀಕ್ಷೆ ನಡೆಸಿ ಮೀಸಲಾತಿ ಜಾರಿಗೊಳಿಸಲಿ ಅನ್ನೋದಾಗಿ ಸದ್ಯ ಬಹಳ ಪ್ರಮುಖವಾಗಿ ಯಾವುದು ಕೂಡ ಸರಿ ಇಲ್ಲ ಅನ್ನೋದಾಗಿ ಪ್ರತಿಭಟನೆಯಲ್ಲಿ ಆಗ್ರಹಿಸಿದ್ದಾರೆ.
ಅಷ್ಟು ಅವರ ಮೇಲೆ ಏನು ದೌರ್ಜನ್ಯ ದಬ್ಬಾಳಿಕೆಗಳು ನಡೆದ್ರು ಕೂಡ ಒಂದು ಅಟ್ರಾಸಿಟಿ ಕೇಸನ್ನು ದಾಖಲಿಸಲಿಲ್ಲ ಈ ಸಮಾಜ ಇವತ್ತು. ಅಂತ ಹೋರಾಟ ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
Yadgiri ಯಲ್ಲಿ ಕೋಲಿ ಕಬ್ಬಲಿಗ ಸಮಾಜದಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಕೋಲಿ ಕಬ್ಬಲಿಗ ಇನ್ನುಳಿದ ಪರ್ಯಾಯ ಪದಗಳನ್ನು ಎಸ್ಟಿ ಪಟ್ಟಿಗೆ ಸೇರ್ಪಡೆ ಹಾಗೂ ನಿಜ ಶರಣ ಅಂಬಿಗರ ಚೌಡಯ್ಯ ಅವರಿಗೆ ಅವಹೇಳನ ಮಾಡಿರುವಂತಹ ದುಷ್ಕರ್ಮಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗಿದೆ. ಮಾಜಿ ಸಚಿವ ಬಾಬುರಾವ ಚಿಂಚಸೂರು ಅವರ ನೇತೃತ್ವದಲ್ಲಿ ಜೊತೆಯಲ್ಲಿ ನಗರಸಭೆಯ ಅಧ್ಯಕ್ಷ ಲಲಿತಾ ಅನಪುರ ಅವರ ನೇತೃತ್ವದಲ್ಲಿ ನಡೆದಿರುವಂತಹ ಪ್ರತಿಭಟನೆಯಲ್ಲಿ ನಗರದ ವಾಲ್ಮೀಕಿ ವೃತ್ತದಿಂದ ಸುಭಾಷ್ ವೃತ್ತದವರೆಗೂ ಮೆರವಣಿಗೆಯನ್ನು ನಡೆಸಲಾಯಿತು. ರಾಜ್ಯ ಸರ್ಕಾರ ಕೂಡಲೇ ತಪ್ಪಿತಸ್ಥರ ಮೇಲೆ ಕ್ರಮವನ್ನ ಮಾಡಬೇಕು, ಜೊತೆಯಲ್ಲಿ ಕೋಲಿ ಸಮಾಜದ ಪರ್ಯಾಯ ಪದಗಳ ಎಸ್ಟಿಗೆ ಸೇರಿಸುವಂತೆ ಪ್ರತಿಭಟನೆಯಲ್ಲಿ ಆಗ್ರಹಿಸಲಾಯಿತು.
ಇವತ್ತಿನ ದಿವಸ ಸಮಾಜ ಸಲ ಹುಟ್ಟಿನಿ, ಸಮಾಜ ಸಲ ಸಾಯ್ತೀನಿ. ಇವತ್ತಿನ ದಿವಸ ನಾ ಹೇಳ್ಬೇಕಾಗಿದಾರ, ಇವತ್ತು ಹೇಳ್ಬೇಕಾಗಿದಾರ, ನೀವೆಲ್ಲ ಒಕ್ಕಟ್ಟಾಗಿ ಇಷ್ಟು ದೊಡ್ಡ ಪ್ರಮಾಣದ 5-6 ಲಕ್ಷ ಜನ ಸೇರಿ ಒಟ್ಟಿಗೆ ಸೇರಿ ನಿಮ್ಮ ಸ್ವಾಮಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಎಸ್ಸಿ ಎಸ್ಟಿ ನೌಕರರಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗಿದೆ. Ballary ನಗರದ ಗಾಂಧಿನಗರದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮುಂಭಾಗದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಇವತ್ತು ಒಂದು ದಿನದ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಸಂಘದ ಅಧ್ಯಕ್ಷ ಡಿಪಿ ಬೊಮ್ಮಯ್ಯ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಎಸ್ಸಿ ಎಸ್ಟಿ ನೌಕರರ ಸಮಸ್ಯೆ ತಿಳಿಯಲು ಇನ್ನು ಎಸ್ಸಿ ಎಸ್ಟಿ ಗ್ರೇವಿಯನ್ಸ್ ಎಲ್ಲ ತರಬೇಕು, ಜೊತೆಯಲ್ಲಿ ಟ್ರಾನ್ಸ್ಫರ್, ಪ್ರಮೋಷನ್, ಸೀನಿಯಾರಿಟಿ ಲಿಸ್ಟು, ಇನ್ನು ಡಿಸಿಪ್ಲಿನರಿ ಕೇಸ್ನಲ್ಲಿ ಎಸ್ಸಿ ಎಸ್ಟಿ ನೌಕರರಿಗೆ ತಾರತಮ್ಯ ಮಾಡಲಾಗ್ತಿದೆ, ಇದನ್ನ ಕೂಡಲೇ ಸರಿಪಡಿಸಬೇಕು ಅನ್ನೋದಾಗಿ ಹೇಳಿದರು.
25 ಮಾಡ್ಬೇಕು ನಮ್ಮ 100 ಮಾಡಿದಾರ ಅಂತಂದ್ರೆ 25 ನಮ್ಮ ಆಗ್ಬೇಕು. ನಾವು ಕೇಳಿರೋದು 5 ರಿಕ್ವೆಸ್ಟ್, 5ರಲ್ಲಿ 2 ಮಾಡಿದಾರೆ ಇವರು. ಮಾಡ್ಬಿಟ್ಟು ಏ ನೀವೆಲ್ಲ ಮಾಡಿದಲ್ರಿ ಮತ್ತಿನ್ನೇತ್ರಿ ನಿಮ್ ಪ್ರಾಬ್ಲಮ್ ಅಂತೇಳಿ ಹೇಳ್ತಾರೆ. ಅಂದ್ರೆ ಅವ್ರ ಮನಸ್ಥಿತಿ ಹೆಂಗೈತೆ, ಒಟ್ಟು ನಮ್ಮನ್ನ ಕರಿಬಾರ್ದು, ನೆಗೋಸಿಯೇಷನ್ ಕರಿಬಾರ್ದು, ಅವ್ರು ಏನ್ ಮಾಡ್ಕೋತಾರ ಮಾಡ್ಕೊಳ್ಳಿ, ನಮಗ್ ತಿಳಿದಿದ್ ನಾವು ಮಾಡ್ಕೋತೀವಿ ಅಂತ ಹೇಳಿ. ಇನ್ಸ್ಪೆಕ್ಟರ್ ಇಂಟರ್ವ್ಯೂನ್ ಆಗಿ ಅವ್ರು ಹೇಳಿ.
ಗಣೇಶ ವಿಸರ್ಜನೆಯ ವೇಳೆ ಪಟಾಕಿ ಸ್ಫೋಟಗೊಂಡು ಬಾಲಕನೋರ್ವ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ದೊಡ್ಡಬಳ್ಳಾಪುರ ತಾಲೂಕಿನ ಮುತ್ತೂರಿನಲ್ಲಿ ಈ ಘಟನೆ ಸಂಭವಿಸಿದೆ. ಗಣೇಶ ಮೆರವಣಿಗೆ ಆಯೋಜಿಸಲಾಗಿದ್ದಂಥ ವಾಹನದಲ್ಲಿ ಪಟಾಕಿಗಳನ್ನ ಇಡಲಾಗಿತ್ತು. ವಾಹನದ ತಾಪಕ್ಕೆ ಪಟಾಕಿಗಳು ಸ್ಫೋಟಗೊಂಡಿವೆ. ಮೆರವಣಿಗೆಗೆ ಸೇರಿದ್ದ ಜನರ ಮೇಲೆ ಪಟಾಕಿ ಸಿಡಿದಿದ್ದು 15 ವರ್ಷದ ಬಾಲಕ ಮೃತಪಟ್ಟಿದ್ದಾನೆ ಹಾಗೂ ಗಂಭೀರವಾಗಿ ಗಾಯಗೊಂಡಿರುವಂತಹ 8 ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗ್ರಾಮದ ಗಣೇಶ ಮೆರವಣಿಗೆ ಆಯೋಜಕರಾದ ಕಿಶೋರ್, ಮಾರುತಿ, ಮಂಜುನಾಥ್ ಎನ್ನುವರ ಮೇಲೆ ಸದ್ಯ ಪೊಲೀಸರು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಅವರನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಆಗಿದೆ. Mysuru ಜಿಲ್ಲೆಯಲ್ಲಿ ಗಣಪತಿ ಮೆರವಣಿಗೆಯ ವೇಳೆ ಟ್ರ್ಯಾಕ್ಟರ್ನಿಂದ ಕುಸಿದು ಬಿದ್ದು ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಹುಣಸೂರು ತಾಲೂಕಿನ ಹರವೆ ಗ್ರಾಮದಲ್ಲಿ ಘಟನೆಯಾಗಿರೋದು. ಗ್ರಾಮದಲ್ಲಿ ಗಣಪತಿ ವಿಸರ್ಜನೆಗಾಗಿ ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆಯನ್ನು ನಡೆಸಲಾಗ್ತಿತ್ತು. ಮನೆ ಬಳಿ ಬಂದಿದ್ದ ಗಣಪನಿಗೆ ಪೂಜೆ ಸಲ್ಲಿಸಲು 34 ವರ್ಷದ ರಾಜು ಟ್ರ್ಯಾಕ್ಟರ್ ಅನ್ನ ಹತ್ತಿದ್ರು. ಗಣೇಶನಿಗೆ ಪೂಜೆ ಸಲ್ಲಿಸುತ್ತಿರುವಂತಹ ಸಂದರ್ಭದಲ್ಲಿ ರಾಜು ಕೆಳಗು ಬಿದ್ದಿದ್ದಾರೆ. ಇನ್ನು ಚಿಕಿತ್ಸೆಗಾಗಿ ಹುಣಸೂರು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಸಾವನ್ನಪ್ಪಿದ್ದಾರೆ. ಘಟನೆಯ ಹಿನ್ನೆಲೆಯಲ್ಲಿ ಮೆರವಣಿಗೆಯನ್ನ ಅರ್ಧಕ್ಕೆ ನಿಲ್ಲಿಸಿ ನೇರವಾಗಿ ಚಿಕ್ಕ ಕೆರೆಯಲ್ಲಿ ಗಣಪತಿಯ ವಿಸರ್ಜನೆಯನ್ನ ಮಾಡಲಾಯಿತು.
ಗಣೇಶ ವಿಸರ್ಜನೆಯ ಮೆರವಣಿಗೆಯ ವೇಳೆ ವಿದ್ಯುತ್ ಸ್ಪರ್ಶದಿಂದ ಯುವಕನೊಬ್ಬ ಸಾವನ್ನಪ್ಪಿರುವಂತಹ ಘಟನೆ Raichur ಇನ ಗುಟ್ಟುಬೆಚ್ಚಾಲಿ ಗ್ರಾಮದಲ್ಲಿ ನಡೆದಿದೆ. ಮೃತನನ್ನ ಗ್ರಾಮಸ್ಥ 22 ವರ್ಷದ ನರಸಿಂಹಲು ಅನ್ನೋದಾಗಿ ಈತ ಗುರುತು ಮಾಡಲಾಗಿದೆ. ಇನ್ನು ಗಣೇಶೋತ್ಸವದ ಅಂಗವಾಗಿ ಯುವಕರು ಸೇರಿಕೊಂಡು ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದರು. ವಿಸರ್ಜನೆಗಾಗಿ ಸಮೀಪದ ಹಿರಾಪುರ ಕ್ರಾಸ್ ಕಾಲುವೆಯತ್ತ ಪಿಕಪ್ ವಾಹನದಲ್ಲಿ ಮೂರ್ತಿಯನ್ನ ಸಾಗಿಸ್ತಾ ಇದ್ರು. ಈ ವೇಳೆ ಮೂರ್ತಿ ವಿದ್ಯುತ್ ಕಂಬಕ್ಕೆ ತಗುಲಿದ ಪರಿಣಾಮ ನರಸಿಂಹ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇನ್ನು ಉಳಿದವರು ಶಾಕ್ ಹೊಡೆದ ತಕ್ಷಣ ವಾಹನದಿಂದ ಜಿಗಿದು ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳಲಾಗ್ತಿದೆ. Hassan ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ವ್ಯಕ್ತಿಯೋರ್ವ ಬಲಿಯಾಗಿದ್ದಾನೆ. ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದ 27 ವರ್ಷದ ಮಂಜುನಾಥ್ಗೆ ಹೃದಯಾಘಾತ ಆಗಿದೆ. ಅರಕಲಗೂಡು ತಾಲೂಕಿನ ಆನಂದಪುರದಲ್ಲಿ ಘಟನೆ ಆಗಿರೋದು. ಯುವಕ ಮಂಜುನಾಥ್ಗೆ ಹೃದಯದ ಸಮಸ್ಯೆ ಇತ್ತು. ಹಾರ್ಟ್ ಪ್ರಾಬ್ಲಮ್ ಇದ್ರೂ ಕೂಡ ಗಣಪತಿ ವಿಸರ್ಜನೆಯ ವೇಳೆ ಸಖತ್ ಸ್ಟೆಪ್ ಹಾಕಿದ್ದ. ಟಮಟೆ ಸೌಂಡಿಗೆ ಸ್ಟೆಪ್ ಹಾಕಲು ಹೋಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಆಸರಿಯಾಗಿದ್ದ ಮಂಜುನಾಥ್ನನ್ನ ಕಳೆದುಕೊಂಡು ಕುಟುಂಬಸ್ಥರು ಈಗ ಕಂಗಾಲಾಗಿದ್ದಾರೆ. Yadgiri ಜಿಲ್ಲೆಯ ಸುರಪುರ ತಾಲೂಕಿನ ಕೆಬಾವಿ ಗ್ರಾಮದಲ್ಲಿ ಒಂದೇ ದಿನದಲ್ಲಿ ಸೋದರರಿಬ್ಬರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ತಮ್ಮನ ಸಾವಿನ ಸುದ್ದಿಯಿಂದ ಮನನೊಂದು ಅಣ್ಣನೂ ಕೂಡ ಕೆಲವೇ ಗಂಟೆಗಳಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಇವತ್ತು ಬೆಳಗ್ಗೆ ಇರ್ಫಾನ ಹೃದಯಾಘಾತಕ್ಕೆ ಬಲಿಯಾಗಿದ್ದ. ತಮ್ಮನ ಸಾವಿನ ಸುದ್ದಿ ಕೇಳಿ ಅಣ್ಣ ಕೂಡ ಹಾರ್ಟ್ ಅಟ್ಯಾಕ್ಗೆ ಒಳಗಾಗಿದ್ದಾರೆ. ಇಬ್ಬರು ಮಕ್ಕಳನ್ನ ಕಳೆದುಕೊಂಡ ಕುಟುಂಬಸ್ಥರು ಸದ್ಯ ಕಣ್ಣೀರಿನಲ್ಲಿದ್ದಾರೆ. Davanagere ಜಿಲ್ಲೆಯ ಜಗಳೂರು ತಾಲೂಕಿನ ಚಿಕ್ಕಮಲ್ಲನಹೊಳೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಕತ್ತು ಕೊಯ್ದ ಸ್ಥಿತಿಯಲ್ಲಿ ಮಹಿಳೆಯ ಶವ ಪತ್ತೆಯಾಗಿದೆ. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. 35 ವರ್ಷದ ಜ್ಯೋತಿ ಮನೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಶ್ವಾನದಳ ಹಾಗೂ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ರು. ಜ್ಯೋತಿ ಕೊಲೆ ಹಿಂದೆ ಆಕೆಯ ಪತಿಯ ಕೈವಾಡ ಇದೆ ಅನ್ನೋದಾಗಿ ಸದ್ಯ ಶಂಕೆ ವ್ಯಕ್ತವಾಗ್ತಿದೆ. ಹೀಗಾಗಿ ಆತನನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಆಸ್ತಿ ವಿಚಾರಕ್ಕೆ ತಮ್ಮನೇ ಅಣ್ಣನ ಕೊಲೆ ಮಾಡಿರುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. Mysuru ತಾಲೂಕಿನ ಆನಂದೂರು ಗ್ರಾಮದಲ್ಲಿ ಈ ಘಟನೆ ಆಗಿರೋದು. 43 ವರ್ಷದ ರವಿ ಎಂಬಾತ 45 ವರ್ಷದ ಮಹೇಶನನ್ನ ಕೊಲೆ ಮಾಡಿದ್ದಾನೆ ಅಂತ ಆರೋಪ ಮಾಡಲಾಗಿದೆ. ಜೊತೆಗೆ ತಂದೆ ಕೃಷ್ಣೇಗೌಡ ಅತ್ತಿಗೆ ಮೇಲೆ ಮಹೇಶ್ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾನೆ ಎನ್ನುವುದಾಗಿ ಆರೋಪಿಸಲಾಗಿದೆ. ಓರ್ವ ಪುತ್ರನಿಗೆ ಮಾತ್ರವೇ ತಂದೆ ಕೃಷ್ಣೇಗೌಡ ಆಸ್ತಿ ಹಂಚಿಕೆ ಮಾಡಿದ್ದ. ಇದರಿಂದ ಕೋಪಗೊಂಡಿರುವಂತ ರವಿ ಈ ಕೃತ್ಯ ಎಸಗಿದ್ದಾನೆ. ಹಲ್ಲೆಯ ಬಳಿಕ ಕೊಲೆಯ ಆರೋಪಿ ರವಿ ಪರಾರಿಯಾಗಿದ್ದು, ಘಟನಾ ಸ್ಥಳಕ್ಕೆ ಏಲವಾಲ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Belagavi ಯ ಚಿಕ್ಕೋಡಿಯಲ್ಲಿ ಲಾರಿ ಹಾಗೂ ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯಲ್ಲಿ ಈ ಭೀಕರ ರಸ್ತೆ ಅಪಘಾತ ಆಗಿರೋದು. ದುರಂತದಲ್ಲಿ ಬಸ್ ಚಾಲಕ ಹಾಗೂ ಲಾರಿ ಚಾಲಕರಿಬ್ಬರ ಕಾಲುಗಳು ತುಂಡಾಗಿವೆ. ಹಲವು ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅಪಘಾತದ ಹಿನ್ನೆಲೆಯಲ್ಲಿ ಕೆಲಕಾಲ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಘಟನಾ ಸ್ಥಳಕ್ಕೆ ಚಿಕ್ಕೋಡಿಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಗಂಭೀರ ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿದ್ದು, ಇಬ್ಬರ ಸ್ಥಿತಿ ಗಂಭೀರವಾಗಿದೆ. Dharwad ದ ವಿದ್ಯಾಗಿರಿ ಬಡಾವಣೆಯಲ್ಲಿ ಕಸದ ಟ್ರ್ಯಾಕ್ಟರ್ ಬಿಆರ್ಟಿಎಸ್ ಬ್ಯಾರಿಗೇಟ್ಗೆ ಡಿಕ್ಕಿಯಾಗಿದೆ. ಇನ್ನು ಜೆಎಸ್ಎಸ್ ಕಾಲೇಜಿನ ಎದುರು ಚಾಲಕನ ನಿಯಂತ್ರಣ ತಪ್ಪಿ ಘಟನೆ ನಡೆದಿದೆ. ಕಸವನ್ನ ಸಂಗ್ರಹಿಸಿಕೊಂಡು ಹೋಗ್ತಾ ಇದ್ದ ಈ ಟ್ರ್ಯಾಕ್ಟರ್ ಒಮ್ಮೆಲೆ ನಿಯಂತ್ರಣ ಕಳೆದುಕೊಂಡು ಬ್ಯಾರಿಗೇಟ್ಗೆ ಡಿಕ್ಕಿ ಹೊಡೆದಿದೆ. ಘಟನೆಯಲ್ಲಿ ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. Raichur ನಲ್ಲಿ ಬೈಕ್ ಹಾಗೂ ಟಿಪ್ಪರ್ ನಡುವೆ ಭೀಕರ ಅಪಘಾತ ಆಗಿದೆ. ಘಟನೆಯಲ್ಲಿ ಬೈಕ್ ಸವಾರ 35 ವರ್ಷದ ಸಿಂಹಾದ್ರಿ ಎಂಬಾತ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಶಕ್ತಿ ನಗರದ ಬಳಿ ಬೈಕ್ನಲ್ಲಿ ತೆರಳುವಾಗ ಈ ಅಪಘಾತ ಸಂಭವಿಸಿದ್ದು, ಚಕ್ರಕ್ಕೆ ಸಿಲುಕಿದ್ದ ಸಿಂಹಾದ್ರಿ ಮೇಲೆ ಟಿಪ್ಪರ್ ಹರಿದ ಪರಿಣಾಮ ತಲೆ ಛಿದ್ರ ಛಿದ್ರವಾಗಿದೆ. ಘಟನೆಯ ಹಿನ್ನೆಲೆಯಲ್ಲಿ ಮೃತ ಸಿಂಹಾದ್ರಿಯ ಕುಟುಂಬಸ್ಥರು ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಶಕ್ತಿನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಆ ಪರ್ಶು ಇಲ್ಲೇ ಮೇನ್ ಗೇಟ್ ಅಲ್ಲಿ.
Davanagere ಯ ನ್ಯಾಮತಿ ತಾಲೂಕಿನ ಚಿಲೂರು ಗ್ರಾಮದ ದರ್ಗಾದಲ್ಲಿ ಕರಡಿ ಪ್ರತ್ಯಕ್ಷ ಆಗಿದೆ. ತುಂಗಭದ್ರಾ ನದಿ ದಡದಲ್ಲಿ ಇರುವಂತಹ ದರ್ಗಾದಲ್ಲಿ ಕರಡಿ ರಾಜಾರೋಷವಾಗಿ ಸಂಚರಿಸಿದೆ. ಕಳೆದ ಕೆಲ ದಿನಗಳ ಹಿಂದೆ ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕರಡಿ ಪ್ರತ್ಯಕ್ಷ ಆಗಿತ್ತು. ಕರಡಿಯನ್ನ ಸೆರೆ ಹಿಡಿಯಲು ಈಗಾಗಲೇ ಅರಣ್ಯ ಇಲಾಖೆಯಿಂದ ಎರಡು ಕಡೆ ಬೋನನ್ನ ಇಡಲಾಗಿದೆ. ಇನ್ನು ಜನ ಎಚ್ಚರಿಕೆಯಿಂದ ಓಡಾಡುವಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮನವಿ ಮಾಡಿದ್ದಾರೆ. Kalaburagi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಗ್ರಾಮವೊಂದರಲ್ಲಿ ಮೊಸಳೆ ಪ್ರತ್ಯಕ್ಷ ಆಗಿದೆ. ಘಟನಾ ಸ್ಥಳದಲ್ಲಿ ಕೆಲಕಾಲ ಆತಂಕ ಸೃಷ್ಟಿಯಾಗಿತ್ತು. ಇನ್ನು ಗ್ರಾಮಕ್ಕೆ ಬಂದಿದ್ದ ಮೊಸಳೆಯನ್ನ ಗ್ರಾಮದ ಜನರೇ ಸೆರೆ ಹಿಡಿದಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಗ್ರಾಮಸ್ಥರು ಸೆರೆ ಹಿಡಿದಂತ ಮೊಸಳೆಯನ್ನ ವಶಕ್ಕೆ ಪಡೆದಿದ್ದು ಸುರಕ್ಷಿತ ಸ್ಥಳಕ್ಕೆ ಅದನ್ನು ರವಾನಿಸಿದ್ದಾರೆ.
ಬಾಯ ಬಿಡಂದ್ರ ಬದುಕ್ತು.
ಹೆಸರು ಉದ್ದಿನಬೇಳೆ ಸೋಯಾಬೀನ್ ಖರೀದಿ ಕೇಂದ್ರ ಸ್ಥಾಪನೆಗೆ ಆಗ್ರಹಿಸಿ Dharwad ದ ಧ್ವನಿ ಸಂಘಟನೆಯಿಂದ ಡಿಸಿಗೆ ಮನವಿ ಸಲ್ಲಿಸಲಾಯಿತು. ಖರೀದಿ ಕೇಂದ್ರ ಸ್ಥಾಪನೆಯ ಜೊತೆಗೆ ಬೆಳೆ ಹಾನಿ ಪರಿಹಾರಕ್ಕೆ ಆಗ್ರಹಿಸಲಾಯಿತು. ಜಿಲ್ಲೆಯಾದ್ಯಂತ ಮಳೆಗೆ ಬೆಳೆ ಹಾನಿಯಾಗಿದೆ. ಹೀಗಾಗಿರುವಂತಹ ಬೆಳೆಗಳಿಗೆ ಸರಿಯಾದಂತಹ ಬೆಲೆಯನ್ನ ಕೊಡಬೇಕು ಅಂತ ಡಿಸಿ ದಿವ್ಯಾ ಪ್ರಭು ಅವರಿಗೆ Dharwad ದ ಧ್ವನಿಯ ಪದಾಧಿಕಾರಿಗಳು ಮನವಿ ಸಲ್ಲಿಸಿದರು. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮರದ ಕೊಂಬೆಗಳು ಉರುಳಿ ಬಿದ್ದಿದೆ. ಇವತ್ತು ಗಾಳಿ ಮಳೆ ಇಲ್ಲದೇ ಇದ್ರೂ ಕೂಡ ಮರದ ಕೊಂಬೆ ದರಶಾಯಿಯಾಗಿದೆ. ಇಂದಿರಾನಗರದ 1ನೇ ಹಂತದ ಚಿನ್ಮಯ ಆಸ್ಪತ್ರೆಯ ರಸ್ತೆಯ ಬಳಿ ಘಟನೆ ನಡೆದಿದೆ. ಇವತ್ತು ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ಮನೆಯಲ್ಲಿ ಅಡುಗೆ ಸಿಲಿಂಡರ್ ಗ್ಯಾಸ್ ಲೀಕ್ ಆಗಿ ಆಕಸ್ಮಿಕವಾಗಿ ಬೆಂಕಿ ಹೊತ್ಕೊಂಡಿರುವಂತಹ ಘಟನೆ Vijayapura ದ ಆಶ್ರಮ ಸಂಸ್ಥೆಯ ಲೇಡೀಸ್ ಹಾಸ್ಟೆಲ್ ಬಳಿ ಘಟನೆಯಾಗಿರೋದು. ಗ್ಯಾಸ್ ಲೀಕ್ ಆದಂತಹ ಕಾರಣ ಅಡುಗೆ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ತಕ್ಷಣವೇ ಕುಟುಂಬಸ್ಥರು ಮನೆಯಿಂದ ಹೊರಬಂದಿರುವಂತಹ ಹಿನ್ನೆಲೆಯಲ್ಲಿ ಪ್ರಾಣ ಅಪಾಯ ಯಾವುದು ಕೂಡ ಆಗಿಲ್ಲ. ಇನ್ನು BN Biradar ಎನ್ನುವರ ಮನೆಯಲ್ಲಿ ಈ ಅವಘಡ ಸಂಭವಿಸಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಮನೆಯ ಸುತ್ತಮುತ್ತ ದಟ್ಟವಾದಂತಹ ಹೊಗೆ ಆವರಿಸಿತ್ತು. ಘಟನಾ ಸ್ಥಳಕ್ಕಾಗಮಿಸಿದಂತಹ ಅಗ್ನಿಶಾಮಕ ಸಿಬ್ಬಂದಿ ಯಶಸ್ವಿಯಾಗಿ ಬೆಂಕಿಯನ್ನು ನಿಂದಿಸಿದ್ದಾರೆ.
ये खाली है, नीचे भर के डालूं।
ದೇಶದಾದ್ಯಂತ ಗೌರಿ ಗಣೇಶ ಹಬ್ಬವನ್ನ ಸಂಭ್ರಮದಿಂದ ಭಕ್ತ ಸಮೂಹ ಆಚರಿಸಿದೆ. ಹಲವೆಡೆ ಗಣೇಶ ಮೂರ್ತಿಯನ್ನ ನಾನಾ ರೀತಿಯಲ್ಲಿ ಟ್ಯಾಬ್ಲೋಗಳನ್ನ ಮಾಡಿ ಗಲ್ಲಿ ಗಲ್ಲಿಗಳಲ್ಲಿ ಒಡ್ಡೋಲಗದಿಂದ ಸುತ್ತಿಸಿ ಜಲಮೂಲದಲ್ಲಿ ವಿಸರ್ಜಿಸ್ತಾ ಇದ್ದಾರೆ. ಈ ನಡುವೆ Chikkamagaluru ಇನ Koppala ಮೇಘಲಾ ಪೇಟೆಯಲ್ಲಿ ವಿಭಿನ್ನ ರೀತಿಯಲ್ಲಿ ಟ್ಯಾಬ್ಲೋ ನೋಡುಗರ ಗಮನವನ್ನ ಸೆಳೆಯಿತು. ವಿನಾಯಕ ಗ್ರಾಮ ಅಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ 36 ವರ್ಷದ ಈ ಗಣೇಶನನ್ನ ಕೂರಿಸುವಂತ ಸಂಭ್ರಮ ಅಲ್ಲಿತ್ತು. ಹಾಗಾಗಿ ಪ್ರತಿ ವರ್ಷ ನಾನಾ ಥೀಮ್ನೊಂದಿಗೆ ಟ್ಯಾಬ್ಲೋವನ್ನ ರಚನೆ ಮಾಡ್ತಾ ಬರ್ತಾ ಇದ್ದಾರೆ. ಆದರೆ ಅದೇ ಮಾದರಿಯಲ್ಲಿ ಈ ಬಾರಿ ಆಪರೇಷನ್ ಸಿಂಧೂರ ಈ ಟ್ಯಾಬ್ಲೋವನ್ನ ರಚಿಸಿ ಗಣೇಶನನ್ನ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡಿ ವಿಜೃಂಭಿಸಿದ್ರು. ಇನ್ನು ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ವಾಲಗದ ಸದ್ದಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ದಾರೆ. ಚುಂಚ ಶ್ರೀಗಳ ಪಟ್ಟಾಭಿಷೇಕ ಸ್ಮರಣಾರ್ಥ Mandya ಜಿಲ್ಲೆಯ ಪಾಂಡವಪುರ ಪಟ್ಟಣದ ಬಿಜೆ ಶಾಲೆಯಲ್ಲಿ ತಂದೆ ತಾಯಿಗಳಿಗೆ ಮಕ್ಕಳು ಪಾದಪೂಜೆಯನ್ನ ಸಲ್ಲಿಸಿದ್ರು. ಮಕ್ಕಳಿಗೆ ಮಾತಾಪಿತೃಗಳ ಮಹತ್ವವನ್ನ ತಿಳಿಸಲು ಶಾಲೆಯಲ್ಲಿ ವಿಶಿಷ್ಟ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ರಾಮಕೃಷ್ಣೇಗೌಡ ನೇತೃತ್ವದಲ್ಲಿ ವಿಶಿಷ್ಟ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ತಮ್ಮ ಮಕ್ಕಳಿಂದ ಪಾದಪೂಜೆಯನ್ನ ಮಾಡಿಸಿಕೊಂಡಿರುವಂತಹ ಪೋಷಕರು ಸಂಭ್ರಮಿಸಿದ್ರು. ತಂದೆ ತಾಯಿಗಳ ಮಹತ್ವವನ್ನ ತಿಳಿಸಲು ಇಂತಹ ಭಾರತೀಯ ಸಂಸ್ಕೃತಿ ಕಲಿಸ್ತಿರೋ ಶಾಲೆ ಬಗ್ಗೆ ಪೋಷಕರು ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ರು. ಮಕ್ಕಳ ಪಾದಪೂಜೆಯನ್ನ ಕಂಡು ಭಾವುಕರಾಗಿ ಮಕ್ಕಳಿಗೆ ಹಾರೈಸಿದ್ದಾರೆ ಪೋಷಕರು. ಟ್ರಂಪ್ ಸರ್ಕಾರದಲ್ಲಿ Kalaburagi ಯ ಕೊಠಾರಿಗೆ ಪ್ರಮುಖ ಸ್ಥಾನ ಲಭಿಸಿದೆ. ಅಮೆರಿಕದ ಟ್ರೆಜರಿ ಇಲಾಖೆಯ ಆರ್ಥಿಕ ನೀತಿಯ ಸಹಾಯಕ ಕಾರ್ಯದರ್ಶಿಯಾಗಿ SP Kothari ಅವರನ್ನ ಟ್ರಂಪ್ ಸರ್ಕಾರ ನೇಮಕ ಮಾಡಿದೆ. ಮೂಲತಃ Kalaburagi ಯವರೇ ಆಗಿರುವಂತಹ ಕೊಠಾರಿ ಇವರು NV ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನ ಪೂರೈಸಿ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಇನ್ನು ಪಿಲಾನಿಯಾ ಬಿರ್ಲಾ ಇವರ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ BA ಹಾಗೂ ಅಹಮದಾಬಾದ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನಿಂದ MBA ಮತ್ತು PhDಯನ್ನು ಪಡೆದಿದ್ದಾರೆ. 2020ರಲ್ಲಿ ಭಾರತದ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಕೊಠಾರಿ ಅವರ ಮನೆ ಈಗಲೂ ಕೂಡ Kalaburagi ನಗರದ ಸರ್ದಾರ್ ಪಟೇಲ್ ಸರ್ಕಲ್ ಬಳಿಯ ಕೋರ್ಟ್ ರಸ್ತೆಯಲ್ಲಿ ಇರುವುದು ವಿಶೇಷವಾಗಿದೆ.
ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.